ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 4 ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ವಿಷಯ ಗಣಿತ 15 ಅಂಕಗಳನ್ನು ಬಳಸಿಕೊಂಡು ಯಾವ ರೀತಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೋದು ಅಂತ ನೋಡೋಣ. ಸೊ ಫಸ್ಟ್ ಮೇನ್ ಕ್ವೆಶನ್, ಬಿಟ್ಟು ಹೋದ ಸಂಖ್ಯೆಗಳನ್ನು ಬರೆದು ವಿನ್ಯಾಸ ಪೂರ್ಣಗೊಳಿಸಿ ಅಂತ ಇದೆ. ಸೊ ಮಕ್ಕಳು ಮುಂದೆ ಬಿಟ್ಟಿರುವ ಖಾಲಿ ಜಾಗದಲ್ಲಿ ವಿನ್ಯಾಸವನ್ನು ಪೂರ್ಣಗೊಳಿಸಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ನಾನು 5 ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಸೊ ಅಂಕೆ ಬಂದು 5 ಅಂಕಗಳನ್ನು ಬಳಸ್ಕೊಂಡಿದ್ದೀನಿ. ಸೊ 2, 4, 6. ಸೊ ಮುಂದಿನ ವಿನ್ಯಾಸವನ್ನು ಪೂರ್ಣ ಮಾಡಬೇಕು. 5 ಪ್ರಶ್ನೆಗೆ 5 ಅಂಕಗಳನ್ನು ಕೊಟ್ಟಿದ್ದೀನಿ. ಇದು ಫಸ್ಟ್ ಮೇನ್ ಕ್ವೆಶನ್. ಸೊ ಎರಡನೇ ಪ್ರಶ್ನೆ ನೋಡೋದಾದರೆ, ವಾರದ ದಿನಗಳನ್ನು ಕ್ರಮವಾಗಿ ಹೊಂದಿಸಿ ಬರೆ ಅಂತಿದೆ. ಸೊ ಇಲ್ಲಿ ವಾರಗಳನ್ನು ಹಿಂದೆ ಮುಂದೆ ಮಾಡಿ ಕೊಟ್ಟಿದ್ದೀವಿ, ಅದನ್ನು ಕ್ರಮವಾಗಿ ಬರೀಬೇಕಾಗುತ್ತೆ. ಸೊ ಇದಕ್ಕೆ 3 ಅಂಕ. ಸೊ ಮೂರನೇ ಪ್ರಶ್ನೆಗೆ ಹೋಗೋಣ. ನಾಣ್ಯ ನೋಟಿನ ಮೌಲ್ಯ ಬರೆದು ಒಟ್ಟು ಮೊತ್ತಕ್ಕೆ ಸರಿ ಮಾಡಿರಿ. ಸೊ ಇದು 2 ಅಂಕಗಳ ಪ್ರಶ್ನೆ. ಸೊ ಇಲ್ಲಿ ಕಾಣ್ಬೋದು 15 ರೂಪಾಯಿಗಳಿದ್ದಾವೆ. ಸೊ ನೋಟು ಎಷ್ಟು ನೋಟುಗಳನ್ನು ನಾವು ಇಡಬೇಕು, ಈ ಕಡೆ ನಾಣ್ಯದಲ್ಲಿ ಎಷ್ಟು ನಾಣ್ಯವನ್ನು ಕೂಡಿಸಿದಾಗ ಮೊತ್ತ 15 ಆಗುತ್ತೆ ಅಂತ ಮಕ್ಕಳು ಯೋಚಿಸಿ ಅದನ್ನು ತುಂಬಬೇಕಾಗುತ್ತೆ. ಸೊ ಇದಕ್ಕೆ 2 ಅಂಕವನ್ನು ಬಳಸಿದ್ದೀನಿ. ಸೊ ನಾಲ್ಕನೇ ಪ್ರಶ್ನೆ, ಜಾಣ ನೀನಾಗು. ಸೊ ಇದು 9.2 ಚಟುವಟಿಕೆಯನ್ನು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡಿದ್ದೀನಿ. ಇದಕ್ಕೆ 3 ಅಂಕ. ಬನ್ನಿ ನೋಡೋಣ. ಸೊ ಇದು 9.2 ಚಟುವಟಿಕೆ ಜಾಣ ನೀನಾಗು ಅಂತಿದೆ. ಸೊ ಇಲ್ಲಿ ಮಕ್ಕಳು ಚಿಂಟುವಿಗೆ ಸಹಾಯ ಅಂತ ಇದೆ. ಸೊ ಇಲ್ಲಿ ಚಿತ್ರವನ್ನು ನೋಡುತ್ತಾ ಕೆಳಗಡೆ ನೀಡಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ ಮಗು. ಸೊ ನಾಲ್ಕನೇ ಪ್ರಶ್ನೆಗೆ 3 ಅಂಕ. ಐದನೇ ಪ್ರಶ್ನೆಗೆ ಹೋಗೋಣ. ಯಾವ ಅಳತೆ ಉದ್ದ ಹೆಚ್ಚಿದೆ, ವೃತ್ತ ಹಾಕು ಅಂತ ಇದೆ. ಸೊ ಇಲ್ಲಿ ಗೇಣು, ಮಾರು, ಮೊಳ. ಸೊ ಇದರಲ್ಲಿ ಯಾವುದು ಹೆಚ್ಚಿದೆ ಅದಕ್ಕೆ ವೃತ್ತ ಹಾಕಬೇಕು. ಇದಕ್ಕೆ 1 ಅಂಕ. ಮುಂದಿನದ್ದು, ಯಾವ ಅಳತೆ ಚಿಕ್ಕದು, ವೃತ್ತ ಹಾಕಿ ಅಂತ ಇದೆ. ಸೊ ಮಾರು, ಹೆಜ್ಜೆ, ಗೇಣು. ಸೊ ಇದರಲ್ಲಿ ಯಾವುದು ಚಿಕ್ಕದು ಅದಕ್ಕೆ ಮಗು ವೃತ್ತವನ್ನು ಹಾಕಬೇಕಾಗತ್ತೆ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ 1ನೇ ತರಗತಿಗೆ 15 ಅಂಕಗಳನ್ನು ಬಳಸ್ಕೊಂಡು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಾದರಿ ಪ್ರಶ್ನೆಯನ್ನು ಚರ್ಚಿಸಿದ್ದೀವಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.